ಮತ್ತು ಇವತ್ತು ನಾವು ಎಮ್ ಎಸ್ ಸಿ ಓದ್ತಿರ್ಬೇಕಾದ್ರೆ ನಮಗೊಂದು ಒಂದು ಅಂದ್ರೆ ಮೆಂಟಲ್ ಹೀಲಿಂಗ್, ನಮ್ಮ ಮನಸ್ಸನ್ನು ಹೀಲ್ ಮಾಡ್ಕೋಬೋದು. ಅದಕ್ಕೆ ಒಂದು ಟೆಕ್ನಿಕ್ ಅವ್ರು ಏನು ಹೇಳಿದ್ರು ಅಂದರೆ E F T technique. E F T ಅಂದ್ರೆ ಎಮೋಷ್ನಲ್ ಫ್ರೀಡಮ್ ಟೆಕ್ನಿಕ್. ಅಂದರೆ ನಮ್ಮ ಮನಸ್ಸನ್ನು ನಾವು ಫ್ರೀಡಮ್ ಹೆಂಗೆ ತೊ ಈಗ ಬಾಬಾ ಅಂದ್ರೆ ಸ್ವತಂತ್ರ ಆಗ್ಬೇಕು, ನಾವು ಸರಳ ಇರ್ಬೇಕು, ನಮ್ಮ ಸಂಸ್ಕಾರದಿಂದ ನಾವು ಸರಳ ಇರ್ಬೇಕು, ನಾವು ಎದಕ್ಕೂ ಅಂಟ್ಕೊಳ್ಬಾರ್ದು, ಫ್ರೀಡಮ್ ಇರ್ಬೇಕು. ಈಗ ಒಮ್ಮೊಮ್ಮೆ ನೋಡ್ರಿ, ನಾವು ಬಾಬಾನ ನೆನಪು ಮಾಡ್ಬೇಕಂತಿರ್ತೀವಿ, ಆದ್ರೂ ನಮ್ದು ಹಳೇದು ಜಗ್ತಿರ್ತೈತಿ, ಅಂದ್ರೆ ಫ್ರೀಡಮ್ ಇಲ್ಲ ನಮಗೆ, ಇನ್ನೊಮ್ಮೆ ನಮಗೆ ಸ್ವತಂತ್ರ ನಾವಿಲ್ಲ. ಆ ಸ್ವತಂತ್ರವನ್ನು ಹೀಲ್ ಮಾಡ್ಕೊಳಿಕ್ಕೆ ನಮ್ಮ ಶರೀರದಲ್ಲೂ ಕೂಡ ಭಾಳ ಪಾಯಿಂಟ್ಸ್ ಅದಾವಂತ್ರಿ, ಅದನ್ನ ನಾವು ಹೀಲ್ ಮಾಡ್ಕೋಬೋದು ಅಂತಾರೆ. ಇವತ್ತು ನಾವು ಮುಖ್ಯವಾಗಿ ಒಂಬತ್ತು ಪಾಯಿಂಟ್ಸ್ ಬಗ್ಗೆ ಹೇಳ್ತೀನಿ. ನಮ್ಮ ಶರೀರದಲ್ಲಿ ಒಂಬತ್ತು ಪಾಯಿಂಟ್ ಅದಾವ್ರಿ. ಅಲ್ಲಿ ನೀವು ಟ್ಯಾಪ್ ಟ್ಯಾಪ್ ಮಾಡೋದ್ರಿಂದ, ಅಲ್ಲಿ ಬಡಿಯೋದ್ರಿಂದ ಅಲ್ಲಿ ಏನೇನು ಬ್ಲಾಕೇಜಸ್ ಐತಲ್ಲ ಅವೆಲ್ಲ ಓಪನ್ ಆಗ್ಲಿಕ್ಕೆ ಹಿಡಿತಾವು ಅಂತಾರೆ. ಅದು ಯಾವ್ಯಾವ ಅಂದ್ರೆ, ಒಂದನೇದು ಇಲ್ಲಿ ಇಲ್ಲಿ ಬಡಿಯೋದ್ರಿಂದ, ಎರಡನೇದು ಇಲ್ಲಿ, ಮೂರನೇದು ಇಲ್ಲಿ, ನಾಲ್ಕನೇದು ಇಲ್ಲಿ, ಐದನೇದು ಇಲ್ಲಿ, ಆರನೇದು ಇಲ್ಲಿ, ಎಂಟನೇದು ಇಲ್ಲಿ, ಒಂಬತ್ತನೇದು ಈ ನಮ್ದು ಏನಂತೀರಿ ನೀವು ಇಲ್ಲಿ ಇಲ್ಲಿ ಅಂದ್ರೆ ಕ ತಳಗಡೆ, ಕೈ ತಳಗಡೆ ಇಲ್ಲಿ ಈ ಸೈಡ್ ಒಂಬತ್ತು ಪಾಯಿಂಟ್ಸ್.
ಹ್ಮ್.
ನೀವು ರಾತ್ರಿ ಹೊತ್ತು ಮಧ್ಯಾಹ್ನ ಹದಿನೈದು ನಿಮಿಷ, ಮುಂಜಾನೆ ಹದಿನೈದು ನಿಮಿಷ, ಈ ಒಂಬತ್ತು ಪಾಯಿಂಟ್ಸ್ ಕಡೆ ನೀವು ಬಡ್ದಿದ್ದೆ. ಆ್ಯಕ್ಚುಲಿ ನಮ್ಮ ಶರೀರದೆಲ್ಲ ನಾವು ಬಡಿಬೇಕ್ರಿ. ನಾವು ಒಂದು ಹಾಡ ಪ್ರಾಕ್ಟೀಸು ಮಾಡ್ತಿದ್ವಿ ನೋಡ್ರಿ, ಎಕ್ಸರ್ಸೈಸ್ ಮೇರಾ ಬಾಬಾಗ ಅಂತ ಹೇಳಿ ಎಲ್ಲ ಕಡೆನೂ ಬಡಿತಿದ್ವಿ ಅಲ್ರಿ, ಹಾಂ ಬಡ್ಕೋತಿದ್ವಿ ಅಲ್ರಿ. ಅದ್ರೊಳಗೆ ಮೇನ್ ಆಗಿ ಒಂಬತ್ತು ಪಾಯಿಂಟ್ಸ್ ಕಡೆ ನೀವು ಬಡ್ಕೊಂಡಿದ್ದೆ ಆದ್ರೆ ನಿಮ್ಮ ಪಾಯಿಂಟ್ಸ್ ಅಲ್ಲಿ ಏನೇನು ಬ್ಲಾಕೇಜಸ್ ಐತಲ್ಲ ಹೀಲ್ ಆಕೈತಿ ಅಂತ ಹೇಳ್ತಾರೆ. ಇದಕ್ಕೆ ಮೂರು ಸ್ಟೆಪ್ ಐತ್ರಿ. ಇದು ಆ್ಯಕ್ಚುಲಿ ಟೆಕ್ನಿಕ್ ಹೊರಗಿನವ್ರು ಮಾಡ್ತಾರೆ ಇದು ಕರೆನ ಎಷ್ಟೋ ಜನರಿಗೆ ಇದರಲ್ಲಿ ಹೀಲಿಂಗ್ ಆಗೈತ್ರಿ.
ಹ್ಮ್.
ಅದಕ್ಕೆ ನಮಗೂ ಅನೇಕ ಬ್ಲಾಕೇಜಸ್ ಇರ್ತಾವ. ಈಗ ನೋಡ್ರಿ, ಒಮ್ಮೊಮ್ಮೆ ಬೆನ್ ಹಿಡಿದಿರ್ತೈತಿ, ಒಬ್ರು ಯಾರೋ ಹಿಂಗೆ ಸವರ್ಸಿ ಹಿಂಗೆ ಮಾಡಿಬಿಟ್ರೆ ಸಾಕ್ರಿ, ನೋವು ಗಾ ನೋವು ಹೋತ್ ನೋಡ ಅಂತೇವ್ರಿ, ಅಂದ್ರೆ ಬ್ಲಾಕ್ ಆಗಿರ್ತೈತ್ರಿ.
ಹ್ಮ್.
ಅವಾಗ ನೀವು ಟ್ಯಾಪ್ ಮಾಡೋದ್ರಿಂದ ಈಗ ನೋಡ್ರಿ, ನಳ ಈಗ ಎಲ್ರಿ ಈ ನೀವು ಗ್ಲಾಸ್ನಾಗ ಏನೋ ಸಿಕ್ಕೊಂಡಿರ್ತೈತಿ, ಅದ ತೆಗಿವತ್ತಂದ್ರೆ ಏನ್ ಮಾಡ್ತೀವಿ, ಬಡಿತೀರಿಲ್ರಿ.
ಹ್ಮ್.
ಟನ್ನಲ್ ಟನ್ನಲ್ ಇರ್ತೈತ್ರಿ, ನೀರಲ್ಲಿ ನೀರಿನ ಚಾವಿ ಇರ್ತೈತಿ, ಅಲ್ಲಿ ಏನೋ ಸಿಕ್ಕೊಂಡೈತೆ, ಠಕ್ ಟಕ್ ಠಕ್ ಟಕ್ ಬಡಿತೀರಿ, ಅಂದ್ರೆ ನೀರು ಫ್ಲೋ ಆಗ್ಲಿ ಅಂತ ಹೇಳಿ. ಹಾಗೆ ಇದು ಈ ಟೆಕ್ನಿಕ್ ಏನಂದ್ರೆ ಟ್ಯಾಪಿಂಗ್ ಟೆಕ್ನಿಕ್ ರೀ. ಇದನ್ನ ನೀವು ಬಡಿಯೋದ್ರಿಂದ ಎಲ್ಲೆಲ್ಲಿ ಬ್ಲಾಕೇಜಸ್ ಐತಲ್ಲ ಅದು ಓಪನ್ ಆಗ್ತೈತೆ ಅಂತ ಹೇಳ್ತಾರೆ. ಸೊ ಇದು ಮೂರು ಸ್ಟೆಪ್ ಹೆಂಗೆ ಮಾಡಬೇಕು? ಈಗ ನಿಮಗೆ ಏನೋ ಒಂದು ದುಡ್ಡಿನ ಸಮಸ್ಯೆರೇ ಇರ್ಬೋದು, ಒಂದು ಶರೀರದ ಸಮಸ್ಯೆರೇ ಇರ್ಬೋದು, ಒಂದು ಸಂಬಂಧಗಳ ಸಮಸ್ಯೆ ಇರ್ಬೋದು, ಯಾವ ಸಮಸ್ಯೆ ಇದೆ ತಗೋತೇವೆ ತಗೋರಿ. ಈಗ ಒಂದು ಫಾರ್ ಎಕ್ಸಾಂಪಲ್ ನೋಡ್ರಿ, ಅದಕ್ಕೆ ಫಸ್ಟ್ ಏನ ಅವ್ರು ಹೇಳ್ತಾರಂದ್ರೆ ನನ್ನ ಕಡೆ ಐತಿ ಅಂತ ಮೊದಲು ಸ್ವೀಕಾರ ಮಾಡ್ರಿ. ನಮ್ಮ ಕಡೆ ದುಡ್ಡು ಕಡಿಮೆ ಐತೆ ಅಂತ ಸ್ವೀಕಾರ ಮಾಡಿ. ನನ್ನ ಆರೋಗ್ಯ ಸರಿ ಸರಿ ಇಲ್ಲ ಅಂತ ಸ್ವೀಕಾರ ಮಾಡಿ. ನನ್ನ ಸಂಬಂಧಗಳು ಯಾರ ಜೊತೆನೂ ಚಲೋ ಇಲ್ಲ ಅಂತ ಹೇಳಿ ಸ್ವೀಕಾರ ಮಾಡಿ. ಆಮೇಲೆ ಅದಕ್ಕೆ ಏನು ಮಾಡ್ರಿ, ಪಾಸಿಟಿವ್ ಅಫರ್ಮೇಷನ್ಸ್ ಕೊಡ್ರಿ. ಮೊದಲು ಸ್ವೀಕಾರ ಮಾಡ್ರಿ, ನನ್ನ ಕಡೆ ಹಂಗೆ ಅದಾವ ಅಂತ ಹೇಳಿ, ನನ್ನ ಕಡೆ ಇಂತಿಂಥ ಅವಗುಣಗಳು, ಸಿಟ್ಟ, ಇವು ಅವು ಅದಾವ ಅಂತ ಹೇಳಿ ಸ್ವೀಕಾರ ಮಾಡ್ರಿ. ಆಮೇಲೆ ಅದನ್ನ ಏನ್ ಮಾಡ್ರಿ, ಅದ್ರ ಅಪೋಸಿಟ್ ಪಾಸಿಟಿವ್ ಸಕಾರಾತ್ಮಕ ಅಫರ್ಮೇಷನ್ಸ್ಗಳನ್ನ ಕೊಡ್ರಿ ಅಂತ ಹೇಳ್ತಾರೆ. ಇಷ್ಟ ಆದ್ಮೇಲೆ ಮೂರನೇ ಸ್ಟೆಪ್, ನಾನು ಫೀಲ್ ನಾ ಸೇಫ್ ಅದೇನಿ, ನಾ ಸೆಕ್ಯೂರ್ಡ್ ಅದೇನಿ ಅಂತ ಹೇಳ್ಬೇಕಂತ. ಸೊ ಮಾಡೋಣ. ಈಗ ಒಂದು ಎಕ್ಸಾಂಪಲ್, ಎಲ್ಲರಿಗೂ ಬೇಕಾಗಿರೋದು ವರ್ತಮಾನದಲ್ಲಿ ಒಂದು ಆರೋಗ್ಯ ಇರ್ಬೋದು, ಒಂದು ಸಂಬಂಧ ಇರ್ಬೋದು, ಒಂದು ಧನ ಇರ್ಬೋದು. ಈಗ ಧನನ ನೋಡ್ರಿ, ಒಬ್ಬರಿಗೆ ಶ್ರೀಮಂತರ ಅದಾರ, ಒಬ್ಬರಿಗೆ ದನ ಹಂಗ ಓಡಿ ಬರ್ತೈತಿ, ಒಬ್ರಿಗೆ ದನ ಐತೆ ಅಟ್ಟನ ಖಾಲಿ ಆಗ್ಬಿಡ್ತೈತಿ. ಹಿಂಗೇನ್ ತಿಂಗಳ ಬಂದಿರ್ತೈತಿಲ್ಲ, ಹಿಂಗ ಖಾಲಿ ಬರ್ತೈತಿ, ಏನ್ ಒಂದ್ ರೂಪಾಯಿ ಉಳಿಯಂಗಿಲ್ರಿ ಅಂತಾರ. ಬರ್ತೈತ್ರಿ ಇಲ್ಲ ಅಂತಲ್ರಿ, ಖರೆ ಉಳಿಯಂಗಿಲ್ರಿ ಅಂತ ಹೇಳ್ತಾರ. ಖರೆ ನಾ ಒಬ್ರೊಬ್ರು ಏನಂತಾರ, ಐತ್ರಿ ನಾನ ಖರ್ಚು ಮಾಡಂಗಿಲ್ರಿ, ಖರೆ ಬರಂಗೇ ಇಲ್ಲ ಅಂತ ಹೇಳ್ತಾರೆ. ಈಗ ಒಂದು ಅಟ್ರಾಕ್ಟ್ ಮಾಡೋನು ಯಾವುದಂದ್ರ ಧನ. ಧನವನ್ನ ಅಟ್ರಾಕ್ಟ್ ಮಾಡ್ಕೊಡು ಅಂದ್ರೆ, ಯಾಕಂದ್ರೆ ನಾವಂತೂ ಧನವಾನಂತೂ ಅದೇವ್ರಿ. ಯಾಕಂದ್ರೆ ಶಿವಬಾಬಾರವಂತೂ ನಮ್ಮನ್ನ ಸತ್ಯುಗ್ನಾಗ ಇಟ್ಟಾರೆ, ಹೌದಾ ಇಲ್ಲ? ಸತ್ಯ ಮಹಾರಾಜ ಮಹಾರಾಣಿ ಇದ್ದನ ನಾವ್ ಈ ಕಲಿಯುಗದಲ್ಲಿ ಏನಾಗ್ಯಾವ್ರಿ, ಬಿಕಾರಿ ಬಡವ್ರಾಗ್ಯಾವ್ರಿ, ಹೌದು ಇಲ್ಲ? ಸೊ ನಾವು ಆ ಅದೇ ಬಂದ್ಮೇಲೆ ನಮ್ಮಲ್ಲಿ ಆ ಅಬಂಡನ್ಸ್ ಐತ್ರಿ, ನಮ್ಮಲ್ಲಿ ಆ ಭರ್ಪೂರತೆ ಐತ್ರಿ ಧನದ. ಸೊ ಆ ಧನದ ನಾವು ಆಹ್ವಾನ ಹೆಂಗ್ ಮಾಡ್ಕೋಬೇಕಂದ್ರ, ಫಸ್ಟ್ ಎಲ್ಲರೂ ಕೈ ತಗೋರಿ, ಇವು ಮೂರ್ ಕೈಯನ್ನ ಹಿಂಗ್ ತಗೋರಿ, ಹಿಂಗ ಸೊಕಾಸ ಹದಿನೈದು ನಿಮಿಷ, ಹದಿನೈದು ನಿಮಿಷ. ಹಾ, ಏನಂತ? ಹಾ ನನ್ನಲ್ಲಿ ಜೋರಾಗಿ ಹೇಳ್ರಿ, ಹಾ ನನ್ನಲ್ಲಿ ದುಡ್ಡು ಕಡಿಮೆ ಐತಿ, ನಾ ಬಡವ್ರದೇವ್ರಿ, ನಾ ಶ್ರೀಮಂತ ಇಲ್ಲ, ಭಗವಂತ ನಮಗ್ ಕಡಿಮೆ ಕೊಟ್ಟನ್ರಿ, ದುಡ್ಡು ಬರ್ತೈತ್ರಿ ಆದ್ರೆ ಹೋಗ್ಬಿಡ್ತೈತ್ರಿ. ಇಲ್ಲಿ ಕಂತಳ ಕಂತಳ ದುಡ್ಡು ಬರ್ತೈತ್ರಿ ಆದ್ರೆ ಹೋಗ್ಬಿಡ್ತೈತ್ರಿ, ದುಡ್ಡು ಹಾ ಹೋಗ್ತೈತಿ, ದುಡ್ಡು ನಿಲ್ಲುವುದಿಲ್ಲ, ದುಡ್ಡು ಬರುವುದೂ ಇಲ್ಲ, ದುಡ್ಡು ಬಂದಿದ್ದು ಹೋಗೇ ಬಿಡ್ತೈತಿ. ಇಲ್ಲಿ ಬರ್ಕೊ, ಇದು ಒನ್ ಸ್ಟೆಪ್. ಇದನ್ನೇನ್ ಮಾಡಿದ್ರಿ ನೀವು? ಆ ಸ್ವೀಕಾರ ಮಾಡಿದ್ರಿ, ಹಾ ನನ್ನ ಕಡೆ ಇದು ದುಡ್ಡಿನ ಕೊರತೆ ಐತಿ. ಇನ್ ಅಪೋಸಿಟ್ ಬರ್ರಿ, ನಾ ಶ್ರೀಮಂತ ಅದೇನಿ, ನಾ ಮಹಾರಾಣಿ ಅದೇನಿ, ನಾ ಲಕ್ಷ್ಮಿ ಅದೇನಿ, ನಾ ವೆಲ್ದಿ ಅದೇನಿ, ನಾ ಭರ್ಪೂರ್ ಅದೇನಿ, ನಾ ಕುಬೇರ್ ಅದೇನಿ, ನನ್ನ ಖಜಾನೆ ಭರ್ಪೂರ್ ಅದಾವ, ದುಡ್ಡು ಹಂಗ ಓಡೋಡಿ ಬರ್ತೈತಿ ನನ್ನ ಹತ್ರ. ಎಷ್ಟೊತ್ತರ ಐದು ನಿಮಿಷ ನೀವು ಮಾಡಿ ನೋಡ್ರಿ ಬೇಕಾದ್ರೆ. ಆಮೇಲೆ ಮೂರನೇ ಸ್ಟೆಪ್, ನಾನು ಸೆಕ್ಯೂರ್ ಫೀಲ್ ಮಾಡ್ತೀನಿ, ನಾ ಸೇಫ್ ಅದೇ, ನಾನು ಪ್ರೊಟೆಕ್ಟೆಡ್ ಅದೇ, ನಾ ಸೇಫ್ ಅದೇ, ನಾ ಪ್ರೊಟೆಕ್ಟೆಡ್ ಅದೇ, ನಾ ಸೇಫ್ ಅದೇ, ನಾ ಪ್ರೊಟೆಕ್ಟೆಡ್ ಅದೇ. ಕ್ಲಿಯರ್ ಐತ್ರಿ? ಇದು ಎದಕ್ರಿ? ದುಡ್ಡಿಗೆ. ನೀವು ನಿಮ್ಮ ಸಂಬಂಧಗಳಿಗೂ ಮಾಡ್ಬೋದು. ನಿಮ್ಮ ಸಂಬಂಧಗಳಿಗೆ ಹೇಳ್ರಿ. ಹಾ, ನಾನು ಯಾರ ಜೊತೆನೂ ಹೊಂದಂಗಿಲ್ಲ, ನಾನು ಯಾರ ಜೊತೆನೂ ಹೊಂದಂಗಿಲ್ಲ, ನನ್ನ ನಮ್ಮ ಮನ್ಯಾಗಿನವ್ರ ಜೊತೆ ಯಾರ ಜೊತೆನೂ ಆಗ್ ಬರುವುದಿಲ್ಲ. ನನ್ನ ಸಂಸ್ಕಾರ ತಿಡ್ಡದ,
ನನ್ನ ಸಂಸ್ಕಾರನ
ನಾ ಯಾರ್ದು ಮಾತು ಕೇಳಂಗಿಲ್ಲ,
ಯಾರು ಮತ್ತೆ ಕೇಳಂಗಿಲ್ಲ.
ನನ್ನ ನನಗೆ ಯಾರೂ ಹೇಳಬಾರ್ದು.
ನನಗೆ ಯಾರೂ ಹೇಳಬಾರ್ದೇನು.
ನನ್ನ ಅಹಂಕಾರ ಭಾಳ ಐತಿ, ನನ್ನ ಸ್ವಭಾವ ಭಾಳ ತಿಡ್ಡೈತಿ.
ತಿಡ್ಡದ ಇವು ಕರೆಕ್ಟ್ ಅದಾವ.
ಓಕೆ, ಹಾಂ, ಈಗ ಹಾಂ ಸ್ಟಾರ್ಟ್.
ಇನ್ನು ಮುಂದ್ರಿ ಚಲೋದಾಗಲಿ.
ಹಾಂ, ನನ್ನ ಸಂಬಂಧ ಭಾಳ ಚಲೋ ಅದ, ನಾ ಭಾಳ ಸರಳ ಅದೇ, ನನ್ನ ನನ್ನ ಸ್ವಭಾವ ಭಾಳ ಮಧುರ ಐತಿ,
ಹಾಂ, ನನ್ನ ಸಂಬಂಧ ಭಾಳ ಚಲೋ ಆಗ್ಯಾವ್ರಿ. ನಾ ಭಾಳ ಸರಳ ಆಗ್ಯಾವ. ನನ್ನ ಸ್ವಭಾವ ಭಾಳ ಮಧುರ ಐತಿ.
ನಂದು ಎಲ್ಲಾರ ಜೊತೆ ಹೊಂದಾಣಿಕೆ ಆಕೈತಿ, ನಾ ಭಾಳ ಸರಳವಾಗಿ ಅಡ್ಜಸ್ಟ್ ಆಗ್ತೇನೆ,
ನಂದು ಎಲ್ಲಾರ ಜೋಡಿ ಹೊಂದಾಣಿಕೆ ಆಗ. ನಾ ಭಾಳ ಸರಳವಾಗಿ ಅಡ್ಜಸ್ಟ್ ಆಗ್ತೀನಿ.
ನಂದು ಎಲ್ಲಾರ ಜೊತೆನೂ ಪ್ರೀತಿ ಐತಿ,
ನಂದು ಎಲ್ಲರ ಜೊತೆನೂ ಪ್ರೀತಿ ಇದೆ.
ನಾ ಎಲ್ಲಾರನ್ನೂ ಸ್ವೀಕಾರ ಮಾಡ್ತೇನೆ,
ನಾ ಎಲ್ಲರನ್ನೂ ಸ್ವೀಕಾರ ಮಾಡ್ತೀನಿ, ಅವರು ನನ್ನ ಸ್ವೀಕಾರ ಮಾಡ್ತಾರೆ.
ಅವ್ರು ನನ್ನ ಸ್ವೀಕಾರ ಮಾಡ್ತಾರೆ. ಕ್ಲಿಯರ್ ಐತ್ರಿ?
ಹಾಂ,
ಇದು ಸಂಬಂಧ ಆತ. ಮತ್ತು ಇನ್ನೊಂದು ಯಾವ್ದ್ರಿ ಬಂತ್ರಿ? ಅದು ದುಡ್ಡಾತು, ಸಂಬ, ಆರೋಗ್ಯ.
ಆರೋಗ್ಯ.
ಹಾ ಬರ್ರಿ. ನಾನು ಯಾವಾಗಲೂ ತಲೆ ಹೆಣಿತೆ.
ನನ್ನ ತಲೆ
ಒಂದೀಟ್ ಕ್ಲೈಮೇಟ್ ಚೇಂಜ್ ಆತಂದ್ರೆ ನೆಗಡಿ ಸುಮ್ಮನೆ ಬರ್ತೈತೆ ನನಗೆ.
ಬರ್ತೈತಿ,
ಜೋರಾಗಿ ಹೇಳ್ರ.
ನೆಗಡಿ ಬರ್ತೈತೆ ರೀ.
ಹಾ, ನೆಗಡಿ ಬರ್ತೈತೆ. ನನ್ನ ಮೊಣಕಾಲು ನೋವು ಅದಾವ, ನನ್ನ ಕಾಲು ನೋವು ಅದಾವ, ನನ್ನ ಸೊಂಟ ನೋವು ಐತಿ, ನನ್ನ ಶರೀರ ಚಲೋ ಇಲ್ಲ, ನಾನು ನೋಡಾಕು ಚಂದಿಲ್ಲ, ನಾ ಕರ್ರಗದೇನಿ.
ಹಾಂ ಹಾಂ, ಕೈ ಕಾಲು ನೋಸ್ತಾವ, ಕಾಲು ನೋಸ್ತಾವ, ಸೊಂಟ ನೋವು ಐತಿ, ಶರೀರ ಬರಬರಿ ಇಲ್ಲ, ನೋಡಾಕು ಬರಬರಿ ಇಲ್ಲ. ಹಾಂ
ಹಿಂಗೆ ಒಬ್ರೊಬ್ರಿಗೆ ಇರ್ತಾವ್ರಿ, ಒಬ್ರೊಬ್ರು ಅದು ಇರ್ತಾವ ಏನ್ರಿ.
ಹಾಂ ಹಾಂ
ಶರೀರದ ಮೇಲೆ ಅದು ಕಾನ್ಫಿಡೆನ್ಸ್ ಇರುವುದಿಲ್ಲ, ಅದು ಒಂಥರ ಇರ್ತೈತಿ. ಹ್ಮ್.
ಹ್ಞೂ ಇನ್ನು ಚಲೋ.
ನಾ ಸುಂದರ ಅದೇ,
ಏನೋ ಸುಂದರ ಆತ್ಮ, ಸುಂದರ
ನಾ ಆರೋಗ್ಯಶಾಲಿ ಅದೇ, ನನ್ನ ಶರೀರದ ಎಲ್ಲ ಅಂಗಗಳು
ಆರೋಗ್ಯಶಾಲಿ ಅದನ್ನು. ನನ್ನ ಶರೀರದ ಎಲ್ಲ ಅಂಗಗಳು ಎಲ್ಲ ಚಲೋ ಅದಾವ.
ಎಲ್ಲ ಚಲೋ ಅದಾವ. ನಾನು ಖುಷಿ ಖುಷಿಯಿಂದ ಎಲ್ಲ ಸೇವಾ ಮಾಡ್ತೇನೆ.
ಖುಷಿ ಖುಷಿಯಿಂದ ಎಲ್ಲ ಸೇವಾ ಮಾಡ್ತೀನಿ.
ನನ್ನ ಸೊಂಟು, ನನ್ನ ಬೆನ್ನು ಆರೋಗ್ಯಶಾಲಿ ಅದಾವ.
ಸೊಂಟು, ಬೆನ್ನು ಆರೋಗ್ಯಶಾಲಿ ಅದಾವ.
ನಾನು ಆರೋಗ್ಯಶಾಲಿ ಅದೇನಿ.
ನಾನು ಆರೋಗ್ಯಶಾಲಿ ಇದ್ದೀನಿ.
ನಾನು ಫೀಲ್ ಸೇಫ್ ಮತ್ತು ಸೆಕ್ಯೂರ್ಡ್ ಫೀಲ್ ಮಾಡ್ತೇನೆ.
ನಾನು ನಾನು ಸುರಕ್ಷಿತವಾಗಿ
ನಾ ಸುರಕ್ಷಿ ಸುರಕ್ಷಿತ ಫೀಲಿಂಗ್ ಮಾಡ್ತೇನೆ.
ಹಿತವಾಗಿ
ನಾ ಪ್ರೊಟೆಕ್ಟೆಡ್ ಅದೇನಿ, ನಾ ಸೆಕ್ಯೂರ್ಡ್ ಅದೇನಿ, ನಾ ಸೇಫ್ ಅದೇನಿ.
ಸೆಕ್ಯೂರ್ಡ್ ನಾನು ಸೇಫ್.
ಅಂದ್ರೆ ನಾ ಸುರಕ್ಷಿತ ಅದೇನಿ, ನಾ ನಾ ಪ್ರೊಟೆಕ್ಟೆಡ್ ಅದೇನಂದ್ರ ನಮ್ಗೆ ಅಂಜಿಕೆ ಇರ್ತೈತಿ ನೋಡ್ರಿ, ಭಯ ಇರೋದಿಲ್ಲ.
ಭಯ ಇಲ್ಲ, ಭಯ ಮುಕ್ತ ಅದನ್ನು. ಹ್ಞೂ
ಇವು ಮೂರು ಸ್ಟೆಪ್ ಮಾಡ್ಬೇಕು. ಎಷ್ಟೊತ್ತು ಹತ್ತೈತ್ರಿ? ರಾತ್ರಿ ಮಕ್ಕೋಬೇಕಾದ್ರೆ ಹದಿನೈದು ನಿಮಿಷ ರೀ, ಮಧ್ಯಾಹ್ನ ಮಕ್ಕೋಬೇಕಾದ್ರೆ ಹದಿನೈದು ನಿಮಿಷ, ಮುಂಜಾನೆ ಎದ್ದ ಹದಿನೈದು ನಿಮಿಷ ಮಾಡ್ಬೇಕು. ಕ್ಲಿಯರ್ ಐತ್ರಿ?
ಹ್ಞೂ
ಈಗ ನಮ್ಮ ನಮ್ಮ ಮೊನ್ನೆ ದಿನ ನಾವು ನೋಡಿದ್ವಲ್ರಿ ಏಳು ಚಕ್ರ, ಏಳು ಚಕ್ರದ ಬಗ್ಗೆನೂ ನೀವು ಟ್ಯಾಪ್ ಮಾಡ್ಕೋಬೇಕು. ಎಲ್ಲೆಲ್ಲ ಐತಿ ಹೇಳ್ರಿ ಏಳು ಚಕ್ರ? ಏಳು ಚಕ್ರ ಎಲ್ಲೆಲ್ಲ ಅದಾವ ಹೇಳ್ರಿ? ಒಂದ್, ಹಾ, ಒಂದ್ ಚಕ್ರ ಎಲ್ಲಿದ್ರಿ? ಹಾ, ಇಲ್ಲಿ. ಎರಡನೇದು ಇಲ್ಲಿ, ಮೂರನೇದು ಇಲ್ಲಿ, ಇದು ಇಲ್ಲ. ಹಾ, ಒಂದು ಹಿಂದಿನ ತಳಗಿಂದ ಬರ್ಬೇಕ್ರಿ ಯಾವಾಗ್ಲೂ. ಒಂದ ಇಲ್ಲಿ ಎಲ್ಲಿ ಹೇಳ್ರಿ? ಈಗ ಟೂ ಹೋಗ್ತೇವಲ್ಲ ಅದ್ರ ಮ್ಯಾಗ ರೀ, ಟೂ ಹೋಗ್ತೇವಲ್ರಿ ಅದ್ರ ಮ್ಯಾಗ.
ಹ್ಞೂ ಬೆನ್ನುರಿ. ಹ್ಞೂ
ಒಂದ್, ಎರಡ್, ಮೂರ್, ನಾಲ್ಕ, ಐದ, ಆರ, ಏಳು.
ನಾವು
ಇದನ್ನ ಟ್ಯಾಪ್ ಮಾಡ್ಕೋ, ಬರ್ಕೋ, ಟ್ಯಾಪ್ ಮಾಡಿ. ನನ್ನ ಮಣಿಪುರ ಚಕ್ರ
ಹೆಲ್ತಿ ಇದೆ,
ಸೇಫ್ ಐತಿ. ನನ್ನ ಮಣಿಪುರ ಚಕ್ರ ಪ್ರೊಟೆಕ್ಟೆಡ್ ಐತಿ. ಹಾ, ಇಲ್ಲಿ ಬರ್ಕೋ.
ಪ್ರೊಟೆಕ್ಟೆಡ್ ಐತಿ.
ಇದ್ಯಾವ ಚಕ್ರ? ಸ್ವಾಧಿಷ್ಠಾನ ಚಕ್ರ. ನನ್ನ ಸ್ವಾಧಿಷ್ಠಾನ ಚಕ್ರ ಹೆಲ್ದಿ ಐತಿ.
ಸ್ವಾಧಿಷ್ಠಾನ ಚಕ್ರ
ನನ್ನ ಸ್ವಾಧಿಷ್ಠಾನ ಚಕ್ರ ಸೇಫ್ ಐತಿ.
ಹೆಲ್ದಿ ಐತಿ.
ಹಾ, ಇಲ್ಲಿ ಬರ್ಕೋ. ನಾಭಿ ಚಕ್ರ ಯಾವ್ದ್ರಿ ಹೇಳಿ ನೋಡ್ರು. ನಾಭಿ ಚಕ್ರ ಯಾವ್ದ್ರಿ? ಅದ ಯಾವ್ದ್ರಿ?
ನೀವೇ ಹೇಳಿದ್ರಲ್ಲ ನಾಭಿ ಚಕ್ರ.
ಮಣ ಮಣಿಪುರ ಚಕ್ರ. ಇದು ಮಣಿಪುರ, ಇದು ಮಣಿಪುರ ಚಕ್ರ,
ಹಾಂ, ಇದು ಸ್ವಾದಿಷ್ಠಾನ ಇದು.
ಇದು ಸ್ವಾಧಿಷ್ಠಾನ, ಇದು ಸ್ವಾಧಿಷ್ಠಾನ,
ಎಸ್. ಹಾಂ, ಈಗ ನಾಭಿನರ್, ಈಗ ನಾಭಿ ಚಕ್ರ ನಾಭಿನರ್
ಇದು ಮಣಿಪುರ ರೀ. ಹಿಂದಿಂದ ಮೂಲಾಧಾರ ಚಕ್ರ ತಪ್ಪ ಹೇಳ್ತೀವಿ. ಹಿಂದಿಂದ ಮೂಲಾಧಾರ ಚಕ್ರ, ಇದು ಆ, ಸ್ವಾಧಿಷ್ಠಾನ ಚಕ್ರ, ಇದು
ನಾ
ಮಣಿಪುರ, ಹೊಟ್ಟಿ ಮಣಿಪುರ
ಮಣಿಪುರ ಚಕ್ರ. ಹಾ ಹೇಳಿ, ನನ್ನ ಮಣಿಪುರ ಚಕ್ರ, ನನ್ನ ನಾಭಿ ಚಕ್ರ ಸೇಫ್ ಐತಿ, ಸೆಕ್ಯೂರ್ಡ್ ಐತಿ, ಪ್ರೊಟೆಕ್ಟೆಡ್ ಐತಿ, ಹೆಲ್ದಿ ಐತಿ. ಹೇಳ್ರಿ, ಕರೆಕ್ಟ್ ಕೆಲಸ
ಸೇಫ್.
ಸೇಫ್ ಐತಿ, ಪ್ರೊಟೆಕ್ಟೆಡ್ ಐತಿ, ಹೆಲ್ದಿ ಐತಿ, ಅಗದಿ ಕರೆಕ್ಟ್ ಐತಿ, ಅಗದಿ ಬರೋಬ್ಬರಿ ಐತ್ರಿ.
ಮಾಡ್ತೈತ್ರಿ. ಸೇಫ್ ಐತಿ, ಸೆಕ್ಯೂರ್ಡ್ ಐತಿ, ಪ್ರೊಟೆಕ್ಟೆಡ್ ಐತಿ, ಹೆಲ್ದಿ ಐತಿ, ಬ್ಯಾಲೆನ್ಸ್ ಐತಿ, ಬ್ಯಾಲೆನ್ಸ್ ಐತಿ. ಹಾ, ಇದು ಯಾವ್ದ್ರಿ?
ಹಾಂ, ಏ
ಅನಹತ ಚಕ್ರ. ನನ್ನ ಅನಹತ ಚಕ್ರ ಹೆಲ್ದಿ ಐತಿ. ನನ್ನ ಅನಹತ ಚಕ್ರ ಸೇಫ್ ಐತಿ, ಸೆಕ್ಯೂರ್ಡ್ ಐತಿ, ಬ್ಯಾಲೆನ್ಸ್ ಐತಿ.
ಚಕ್ರ ಹೆಲ್ದಿ ಐತಿ, ಅನ್ಸ್ ಐತಿ.
ಥ್ರೋಟ್ ಚಕ್ರ ಯಾವ್ದು ನೋಡೋಣ್ರಿ? ವಿಶುದ್ಧಿ ಚಕ್ರ. ನನ್ನ ವಿಶುದ್ಧಿ ಚಕ್ರ ಹೆಲ್ದಿ ಐತಿ, ಪ್ರೊಟೆಕ್ಟೆಡ್ ಐತಿ, ಬ್ಯಾಲೆನ್ಸ್ ಐತಿ.
ಹ್ಞೂ ಶುದ್ಧಿ ಚಕ್ರ ಚೆನ್ನಾಗಿ ಐತಿ.
ನನ್ನ ಆಜ್ಞಾ ಚಕ್ರ, ಆಜ್ಞಾ ಚಕ್ರ ಸೇಫ್ ಐತಿ, ಹೆಲ್ದಿ ಐತಿ, ಪ್ರೊಟೆಕ್ಟೆಡ್ ಐತಿ, ಬ್ಯಾಲೆನ್ಸ್ ಐತಿ. ನನ್ನ ಸಹಸ್ರ ಚಕ್ರ ಹೆಲ್ದಿ ಐತಿ, ಪ್ರೊಟೆಕ್ಟೆಡ್ ಐತಿ, ಸೇಫ್ ಐತಿ, ಬ್ಯಾಲೆನ್ಸ್ ಐತಿ. ಕ್ಲಿಯರ್ ಐತ್ರಿ? ಏಳು ಚಕ್ರ ಮತ್ತು ಒಂಬತ್ತು ಪಾಯಿಂಟ್. ಇದು ಮೇನ್ ಇಂಪಾರ್ಟೆಂಟ್. ಇದು ಇದು ಮರ್ತೀವಿ ನೋಡ್ರಿ, ಇದು ಮೇನ್ ಇಂಪಾರ್ಟೆಂಟ್. ಒಂಬತ್ತು ಪಾಯಿಂಟ್ಸ್ ಯಾವ ಹೇಳ್ರಿ ನೋಡ್ರಿ, ಫಸ್ಟ್ ಇಂದ ಹೇಳ್ರಿ. ಒಂಬತ್ತು ಪಾಯಿಂಟ್ ಯಾವ? ಒಂದ್ ಒಂದ್ ರೀ, ಇದು ಮೇನ್ ಪಾಯಿಂಟ್. ಕಲ್ಲು ಹೊಡಿತಾರ ನೋಡಿ, ಗೊತ್ತೈತಿ, ಕರಾಟೆ ಆಡ್ಬೇಕಾದ್ರೆ ಹೊಡಿತಾರಲ್ರಿ ಈ ಜಾಗ, ಇದು ಮೇನ್ ಪಾಯಿಂಟ್. ಒಂದ್ ಎರಡ, ಮೂರ, ನಾಲ್ಕ, ಐದ, ಆರ, ಏಳ, ಎಂಟ, ಇಲ್ಲೊಂದು ಒಂಬತ್ತು. ತೀತ್ರಿ ಹೇಳ್ರಿ ಇನ್ನೊಂದ್ಸಲ. ಒಂದ್, ಎರಡ, ಮೂರ, ನಾಲ್ಕ. ಇಲ್ಲಿ ನೋಡ್ರಿ, ಇದ್ರಿ ಮೂರನೇ ಕಣ್ಣ ಮತ್ತ ಐಬ್ರೋ ಮೇಲೆ, ಐಬ್ರೋ ಮೇಲೆ ಮೂರನೇ ಕಣ್ಣ, ಮೂಗ ತಳಗ, ಐದ ಇಲ್ಲಿ, ಕಾಲರ್ ಬೋನ್ ಇಲ್ಲಿ, ಆಮೇಲೆ ಇಲ್ಲಿ. ಹಾ ಹೇಳಿ. ಒಂದ್, ಬೇಡ, ಹಾ ಎರಡ್, ಹಾ ಮೂರ್, ಆಜ್ಞಾ ಚಕ್ರ ಮೂರ್, ಹಾ ನಾಲ್ಕ, ಐದ, ಆರ, ಏಳ, ಎಂಟ, ಒಂಬತ್ತು. ಒಂಬತ್ತು. ಠೀಕ್ ಠೀಕ್. ಇಷ್ಟಾದ್ಮೇಲೆ ಎಲ್ಲಾ ಕೈಗೂ ನೀವು ಬಡ್ಕೋಬಹುದು. ಎಲ್ಲಾ ಕೈಗೂ ನಿಮ್ದು ಟ್ಯಾಪಿಂಗ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಕೈತಿ, ನಿಮ್ದು ಎನರ್ಜಿನೂ ಫ್ಲೋ ಆಕೈತಿ. ಬಡೀರಿ ನೀವೆಲ್ಲರೂ, ನಿಧಾನವಾಗಿ ಬಡ್ಕೋರಿ, ಎಲ್ಲಾ ಕಡೆ ಬಡ್ಕೋರಿ. ಎಲ್ಲಾ ಕಡೆ ಬಡ್ಕೋದ್ರಿಂದ ನಿಮ್ದು ಎನರ್ಜಿ ಫ್ಲೋ ಆಕೈತ್ರಿ. ಬಡ್ಕೋಬೇಕ್ರಿ. ಇದಕ್ಕ ನೀವು ಇದಕ್ಕೆ ಇ ಎಫ್ ಟಿ ಟೆಕ್ನಿಕ್ ಹೇಳ್ತಾರೆ. ಜಗತ್ನವ್ರು ತಮ್ಮ ಹೀಲಿಂಗ್ ಮಾಡ್ಕೊಂಡಾರ್ರಿ. ಇದಕ್ಕೆ ಎಷ್ಟ್ ರೊಕ್ಕ ತಗೋತಾರೆ ಆಂಬಲ್ರಿ ಜಗತ್ತಿನವ್ರು. ಬಡ್ಕೋರಿ ಎಲ್ಲಾ ಕಡೆ.
ಹಚ್ಚಿ ಬಿಡಲ್ಲ.
ಹಾ, ಎಲ್ಲಾ ಕಡೆ ಬಡ್ಕೋರಿ, ಎಲ್ಲಾ ಕಡೆ ಬ್ಲಡ್ ಫ್ಲೋ ಆಕೈತಿ. ಬಡ್ಕೋರಿ ಹಿಂದ ಎಲ್ಲೆಲ್ಲಿ ಬ್ಲಾಕೇಜಸ್ ಐತಿ. ದಿವ್ಸ ಒಂದ್ ಹತ್ತು ನಿಮಿಷ ಮಾಡ್ರಿ. ನಾ ಅಂತೂ ಮಾಡತ್ತೆ ನೋಡ್ರಿ. ಯಾರ್ಯಾರು ಯಾವ್ದದ ಹೋದ್ ಸಲ ಅದ ರೇಖಿ ಹೇಳ್ಕೊಟ್ಟಿದ್ ಅದ್ ಯಾರ್ಯಾರು ಮಾಡತ್ತೀರಿ? ಹಾ, ನಾ ಅಂತೂ ಮಾಡಕತ್ತೆ, ನೀವು ಮಾಡ್ಬೇಕಾದ್ರ. ಎಲ್ಲ ಕಡೆ ಟ್ಯಾಪ್ ಮಾಡು. ಕಿವಿ ಹಿಂದ, ಕಿವಿ ಹಿಂದ, ಕಿವಿ ಹಿಂದ ಟ್ಯಾಪ್ ಮಾಡ್ಕೋಬೇಕ್ರಿ. ಕಿವಿ ಹಿಂದ, ಮುಖಕ್ಕ. ಅವ್ರು ಹೇಳ್ತಾರೆ ಹಿಂಗ್ ಟ್ಯಾಪ್ ಮಾಡ್ಕೋದ್ರಿಂದ ನೀವು ಬ್ಯೂಟಿಫುಲ್ ಆಗ್ತೀರಿ, ನೀವು ಸುಂದರ ಆಗ್ತಿರತ್ತಾರೆ. ಹ್ಮ್ ಬ್ಲಡ್ ಫ್ಲೋ ಆಕೈತಿ ಅಂತಾರೆ ಅವ್ರು. ಹೆಂಗ್ ಅನಿಸ್ತೀರಿ ಅಂತಾರೆ, ಹೆಂಗ್ ಅನಿಸ್ತೀರಿ. ಎಲ್ಲಾ ಕಡೆ, ಎಲ್ಲಾ ಕಡೆ ಟ್ಯಾಪ್ ಮಾಡ್ಕೋರಿ. ಇಲ್ಲಿ ಹಿಂದ, ಹಿಂದ ಎಲ್ಲಾ ಕಡೆ ಟ್ಯಾಪ್ ಮಾಡ್ಕೋರಿ ಅಂತಾರ.
ನಿಮ್ಮನ್ನು ನೀವೇ ಬಡ್ಕೊಂಡ್ರೆ.
ಓಂ ಶಾಂತಿ ರೀ. Thank you ರೀ. ಓಂ ಶಾಂತಿ.
ಇದು ಚೆಕ್ ಮಾಡ್ರಿ ನೋಡ್ರಿ, ಆನ್ ಐತಿಲ್ ಗೊತ್ತಾಕೈತಿ. ಓಂ ಶಾಂತಿ, ಓಂ ಶಾಂತಿ.